ಇವತ್ತು ವಿಶ್ವ ಇಡ್ಲಿ ದಿನ. ಇಡ್ಲಿ ಭಾರತದ ಮೂಲ, ಇಡ್ಲಿ ಕರ್ನಾಟಕ ರಾಜ್ಯದ್ದು, ಇಡ್ಲಿ ತಮಿಳ್ನಾಡ್ದು ಅಂತ ವಾದಗಳು ಕೂಡ ಮಾಡ್ತಾರೆ. ವಿಶ್ವ ಇಡ್ಲಿ ದಿನ ಪ್ರಾರಂಭ ಆಗ್ಲಿಕ್ಕೆ ಕಾರಣ ತಮಿಳ್ನಾಡಿನ ಪ್ರಖ್ಯಾತ ಚೈನ್ ಹೋಟೆಲ್ ಮಲ್ಲಿಗೆ ಹೋ ಇಡ್ಲಿ ಹೋಟೆಲ್ ಇದೆಯಲ್ಲ, ಅದರ ಮಾಲೀಕರಾದಂಥ ಅನ್ನಿವಣ್ಣನ್ ಎರಡು ಸಾವಿರ ಹದಿನೈದರಲ್ಲಿ ಅವರು ವಿಶೇಷವಾದ ಇಡ್ಲಿ ದಿನವನ್ನು ಆಚರಿಸಿದರು ಮಾರ್ಚ್ ಮೂವತ್ತಕ್ಕೆ. ಅದನ್ನೇ ಇವತ್ತು ನಾವು ಭಾರತೀಯರೆಲ್ಲರೂ ಕೂಡ ವಿಶ್ವ ಇಡ್ಲಿ ದಿನ ಅಂತ ಒಪ್ಕೊಂಡಿದ್ದೀವಿ. ಇಂಡೋನೇಷ್ಯಾ, ಮಲೇಷಿಯಾ, ಹೀಗೆ ಸಿಂಗಾಪುರ್ ಅಲ್ಲೆಲ್ಲ ಕಡೆಗಳು ಕೂಡ ವಿಶ್ವ ಇಡ್ಲಿ ದಿನ ಅಂತಲೇ ಇವತ್ತು ರೆಸ್ಟೋರೆಂಟ್ಗಳಲ್ಲಿ ಆಚರಿಸ್ತಾರೆ. ಈವನ್ you ಕೆನಲ್ಲಿ, ಅಮೇರಿಕದಲ್ಲಿರುವಂಥ ಭಾರತೀಯ ಹೋಟ್ಲುಗಳು ವಿಶ್ವ ಇಡ್ಲಿ ದಿನ ಮೂವತ್ತು ಮಾರ್ಚ್ ಅಂತಲೇ ಘೋಷಣೆ ಮಾಡಿಕೊಂಡಿದೆ.
ಕೊಂಡಿದೆ.
ಅಚ್ಚುಕಟ್ಟಾದ ಟೇಸ್ಟಿ ಇಡ್ಲಿಗಳು ಸಿಗೋದು ಮಾತ್ರ ಕರ್ನಾಟಕ, ಅದು ದಕ್ಷಿಣ ಕರ್ನಾಟಕ ಮಾತ್ರ ಮತ್ತು ತಮಿಳುನಾಡು. ಬೇರೆ ಕಡೆ ಸಿಗೋ ಇಡ್ಲಿಗಳು ರಬ್ಬರ್ ಚೆಂಡಿನ ರೀತಿ ಇರ್ತದೆ. ಚಟ್ನಿ, ಸಾಂಬಾರು ಒಂದಕ್ಕೊಂದು ಕಾಂಬಿನೇಷನ್ನೇ ಇರಲ್ಲ. ನನಗೂ ಕೂಡ ಇಡ್ಲಿ ಅಂದರೆ ತುಂಬ ಇಷ್ಟ.